ನನ್ನ ಹೆಸರು ರತ್ನ ವೆಂಕಟೇಶ್ ಅಂತ. ನಾನು ಈ ಜಯ ವಿಜಯ ಅವಾರ್ಡ್ಗೆ ಯಾಕೆ ಪಾತ್ರರಾಗಿದ್ದೀನಿ ಅಂತಂದರೆ, ಸಮಾಜದಲ್ಲಿ, ಅದು ಬೇರೆ ಭಾರತ ದೇಶದಲ್ಲಿ, ಕರ್ನಾಟಕದಲ್ಲಿ Karunada Nidhi ಅಂತ ಹೇಳಿ ಒಂದು ಹೆಸರನ್ನು ಇಟ್ಟು ವಾರಪತ್ರಿಕೆನ ನಡೆಸ್ತಕ್ಕಂಥ ನಿಮಗೆ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ನೀವು ಕರುನಾಡ ಪತ್ರಿಕೆಯಲ್ಲಿ ಕರುನಾಡ ಕುಡಿಯಾಗಿ ಈ ಸಮಾಜದಲ್ಲಿ ಬೆಳಿಬೇಕು ಅಂತ ಹೇಳಿ ನಾನು ಹಾರೈಸ್ತೀನಿ. ಮೊದಲನೇದಾಗಿ ನನ್ನ ಹಾರೈಕೆ ನಿಮ್ಮ ಜಯ ವಿಜಯ, ಜಯ ವಿಜಯ ವೈಕುಂಠದಲ್ಲಿ ದ್ವಾರಪಾಲಕರಾಗಿರ್ತಕ್ಕಂಥ ಒಂದು ಹೆಸರು, ಶ್ರೇಷ್ಠವಾದ ಹೆಸರು ಅದು. ಆ ಅವಾರ್ಡೇ ಕೇಳೋಕ್ಕೆ ತುಂಬ ಚೆನ್ನಾಗಿದೆ. ಜಯವಾಗಿ ವಿಜಯ ಪತಾಕೆಯನ್ನು ಹೇರಿ ನೀವು ಅದನ್ನು ಮುಂದೆ ನಿಮ್ಮ ಸಮಾಜದಲ್ಲಿ ಒಂದು ಒಳ್ಳೆ ಕೆಲಸಗಳನ್ನು ಮಾಡಲಿ ಅಂತ ಹೇಳಿ ನೀವು ಅವಾರ್ಡನ್ನ ಕೊಡ್ತಾಯಿದ್ದೀರ. ಅವಾರ್ಡನ್ನ ತೊಗೊಳ್ತಕ್ಕಂಥ ಎಲ್ಲರಿಗೂ ಇವತ್ತು ನಾನು ಹಾರೈಸ್ತಾ ಇದ್ದೀನಿ. ಎಲ್ಲ ಒಳ್ಳೆ ಕೆಲಸ ಮಾಡಿ ಸಮಾಜಕ್ಕೆ, ಕುಟುಂಬಕ್ಕೆ, ತಂದೆ ತಾಯಿ ಋಣ ತೀರಿಸಿ ಒಂದು ಒಳ್ಳೆ ಸಮಾಜದಲ್ಲಿ ಗೌರವಾನ್ವಿತ ಕೆಲಸ ಕಾರ್ಯಗಳನ್ನು ಮಾಡ್ತಾ ನೀವು ಒಂದು ಒಳ್ಳೆಯ ಅವಾರ್ಡ್ಗಳನ್ನ ತಗೊಳ್ಳಿ ಅಂತ ಹೇಳ್ತಾ, ಈ ಕರುನಾಡ ವಾರಪತ್ರಿಕೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಳೆಯಲಿ ಮತ್ತು ಮಕ್ಕಳು ಪುಸ್ತಕ ಪೇಪರು ಓದಲಿ ಅಂತ ಹೇಳ್ತಾ ನಾನು ಈ ಸುಸಂದರ್ಭದಲ್ಲಿ ಹಾರೈಸ್ತಾ ಇದ್ದೀನಿ. ಎಲ್ಲರಿಗೂ ಜಯ ವಿಜಯ ಅವಾರ್ಡ್ ತೊಗೊಳ್ತಕ್ಕಂಥ ಎಲ್ಲರಿಗೂ ಸಹ ನನ್ನ ತುಂಬು ಹೃದಯದ ಹಾರೈಕೆಯನ್ನು ಮಾಡ್ತಾ, ಈ ಒಂದು ಸಂಸ್ಥೆನ ಕಟ್ಟಿದಂತಹ ನಮ್ಮ Karunada Nidhi, ಕರುನಾಡ ಕುಡಿಯಾಗಿರ್ತಕ್ಕಂಥ ಸಲ್ಮಾನ್ ಅವರಿಗೂ ನಾನು ಈ ಶುಭ ಸಂದರ್ಭದಲ್ಲಿ ತುಂಬು ಹೃದಯದ ಹಾರೈಕೆಯನ್ನು ನೀಡ್ತಾ, ಎಲ್ಲರೂ ಉತ್ತಮ ರೀತಿಯಲ್ಲಿ ಸಮಾಜವನ್ನು ಕಟ್ಟಲಿ ಅಂತ ಹೇಳ್ತಾ, ಈ ಸಮಾಜ ಉತ್ತಮ ರೀತಿಯಲ್ಲಿ ಬೆಳೀಲಿ ಅಂತ ನಾನು ಹಾರೈಸ್ತಾ ಇದ್ದೀನಿ.